ಡ್ರೈವರ್ ಸತೀಶ್ ಅಂತ ತುಂಬಾ ಒಳ್ಳೆ ಸೂಪರ್ ಮನುಷ್ಯ. ನಮ್ಗೆಲ್ಲ ಕೊಡಚಾದ್ರಿ ಫುಲ್ ತೋರ್ಸೋದು ಇವರೇ ಇವರೇ ನಮ್ಗೆ ಗೈಡು, ಡ್ರೈವರ್. ಹಾಯ್ ಮಾಡ್ಬಿಡಿ ಒಂದ್ಸಲ ಸತೀಶ್ ಅವರೇ. ನೋಡಿ, ಇವ್ರು ನಮ್ಮ Hubli friends, Hubli friends hi. ಇಲ್ಲಿ ನನ್ನ ತಮ್ಮ ಹಾಯ್ ಮಾಡು. ಒಂದ್ ಬೆಳ್ಳಲ್ಲಿ ಮಾಡ್ಬೇಡ, ಚೆನ್ನಾಗ್ ಕಾಣಲ್ಲ. ಎರಡು ಬೆಳ್ಳಲ್ಲೂ ಮಾಡ್ಬೇಡ, ಫುಲ್ ಮಾಡು. ನಮ್ಮ ಅಸ್ಲಿ ಜರ್ನಿ ಈಗ ಸ್ಟಾರ್ಟ್ ಆಗುತ್ತೆ. ಸಿ ನೋಡಿ, ಇದು ಆಫ್ ರೋಡು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ನಾವು ಪರ್ ಪರ್ಸನ್ ಫಿಫ್ಟಿ ರುಪೀಸ್ ಅಂತ ಕಟ್ಟಬೇಕು. ಗಾಡಿಗೆ ಒನ್ ತರ್ಟಿ ರುಪೀಸ್ ಇರುತ್ತೆ. ಸೊ ಬರೋರೆಲ್ಲ ತಿಳ್ಕೊಂಡು ಬನ್ನಿ, ತುಂಬಾ ಅನುಕೂಲ ಆಗುತ್ತೆ. ನೋಡಿ, ಸತೀಶ್ ಅವ್ರ ನಂಬರ್ ಚೆಕ್ ಪೋಸ್ಟ್ ಅನುಕೂಲ ಗೊತ್ತಾಗ್ಬಿಟ್ಟಿದೆ. ಅವ್ರ ನಂಬರ್ ಹೇಳೋದೇ ಬೇಡ, ಮೊಬೈಲ್ ನಂಬರ್ ಅವರೇ ಬರ್ದ್ಬಿಡ್ತಾರೆ. ಅಷ್ಟು ಫೇಮಸ್ ಸತೀಶ್ ಅವ್ರಲ್ಲಿ.
ಸ್ನೇಹಿತರೆ, ಈಗ ನಾವು ಆಫ್ ರೋಡ್ಗೆ ಎಂಟ್ರಿ ಆಗಿದ್ದೀವಿ. ಕೊಡಚಾದ್ರಿಯಲ್ಲಿ ಜೀಪ್ ರೈಡ್ ಬರೋದು ಸೂಪರ್ ಎಕ್ಸ್ಪೀರಿಯನ್ಸ್. ಈ ಜಾಗ ಮಳೆಗಾಲದಲ್ಲಿ ಮಾತ್ರ ಬೇರೆ ಲೆವೆಲ್ ಕ್ರೇಜಿ ಆಗಿರುತ್ತೆ. ನಮ್ಮ ಕಾರು ಬೈಕ್ಗಳು ಇಲ್ಲಿ ಎಂಟ್ರಿ ಇರೋದಿಲ್ಲ.
ಕೆಂಪು ಜಲಪಾತ. ಟೀ ಬೇಕಂದ್ರೆ ಅಲ್ಲೇ ಕುಡಿಬೋದು ನಾವು, ಗ್ಲಾಸ್ ಎತ್ಕೊಂಬರೋದಷ್ಟೇ ಬಾಕಿ. ಶುಗರ್ ಶುಗರ್ಲೆಸ್ ಅಲ್ಲ, ಶುಗರ್ ಇರೋರ್ಗೆ ಹೋಗುತ್ತೆ ಶುಗರ್. ಯಾಕಂದ್ರೆ ನಾವು ಗಿಡಮೂಲಿಕೆಗಳೆಲ್ಲ ಸೊಪ್ಪಲೆಲ್ಲ ಇದ್ದು ಬರುತ್ತಲ್ಲ, ಹಾಗಾಗಿ ಹೋಗುತ್ತೆ ಶುಗರ್ ಇದ್ರೆ.
ಸ್ನೇಹಿತರೆ, ಈ ತರ ಗ್ರೀನ್ರಿ, ಈ ಆಫ್ ರೋಡು, ಈ off road jeep ride, jeep ride ಜೊತೆಗೆ ಮಳೆ ಬರ್ತಾ ಇದ್ರೆ ಆಹಾ ಅದ್ಭುತವಾಗಿರುತ್ತೆ. ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ನಾವು ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ವಿ, ಹೋದ್ರೆ ಮಳೆಗಾಲದಲ್ಲೇ ಹೋಗ್ಬೇಕು ಅಂತ. ವೆದರ್ ರಿಪೋರ್ಟ್ ನ ತಗೊಂಡು ಬಂದಿರುವಂತ ಜಾಗ ಇದು. ಬಟ್ ಬಂದಿದ್ದಕ್ಕೂ ನಾವು ಯಾವುದೇ ನೇಚರ್ ಒಂದು ಬ್ಯೂಟಿನ ಮಿಸ್ ಮಾಡಿಲ್ಲ. ಸೊ ನೋಡಿ, ನೀವು ನೋಡ್ತಾ ಇದ್ದೀರಾ ಎಷ್ಟು ಸೂಪರ್ ಆಗಿದೆ. ಈಗ ಈ ಜಾಗನ ನೀವೆಲ್ಲ ಟಿವಿಲಿ ನೋಡೇ ಇರ್ತೀರಾ ಪ್ರತಿಯೊಬ್ರು, ಬಟ್ ಇದೇ ಜಾಗನ ಅಂತ ನಿಮ್ಗೆ ಗೊತ್ತಾಗಲ್ಲ. ಯಾಕೆ ಅಂದ್ರೆ ಇದು ಗಾಳಿಪಟ ಪಿಕ್ಚರ್ ಅಲ್ಲಿ ಸೆಟ್ ಹಾಕಿರುವಂತ ಜಾಗ. ಯಾವ ಸೆಟ್ ಹಾಕಿದಾರಪ್ಪ ಇಲ್ಲಿ ಗಾಳಿಪಟದಲ್ಲಿ ಅಂತಂದ್ರೆ, ನೀವು ಡೇಸಿ ಬೋಪಣ್ಣ ಅವರು ಗಂಡ ತೀರ್ಕೊಂಡಿದ್ ಸಮಾಧಿ ಸೆಟ್ ನ ನೋಡಿ ಇಲ್ಲೇ ಹಾಕಿರೋದು. ನಾವು ಹಾಗೆ ನೋಡ್ಕೊಂಡು ಜೀಪ್ ಅವ್ರು ಹೇಳಿದ್ರು, ಅಲ್ಲಿ ತನಕ ನನಗೂ ಗೊತ್ತಿರಲಿಲ್ಲ ಇದೇ ಜಾಗದಲ್ಲಿ ಹಾಕಿದ್ರು ಅಂತ. ಹಾಗೆ ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ನಮ್ ದಾರಿನ ಹಂಗೆ ಮುಂದೆ ಸಾಕ್ತಾ ಇದ್ವಿ. ಕಲ್ಲು ಮಣ್ಣು ಮತ್ತೆ ಆಫ್ ರೋಡು ಇದನ್ನೆಲ್ಲ ನೋಡ್ಕೊಂಡು.
ಕೊನೆಗೂ ಫೈನಲ್ ಡೆಸ್ಟಿನ್ ಬಂದ್ವಿ. ಇಲ್ಲಿಗೆ ಜೀಪ್ ಲಾಸ್ಟ್. ಇನ್ನೇನಿದ್ರು ನಮ್ಮ ಕಾಲ್ಗಳನ್ನ ನಂಬ್ಕೊಂಡು ಹೋಗ್ಬೇಕು. ನೋಡಿ, ಡ್ರೈವರ್ ಸರಿ ಇಲ್ಲ ಅಂತ ಡ್ರೈವರ್ಗಳ ಮೇಲೆ ನಂಬಿಕೆ ಇಲ್ದಿರ ಕಂಬಿ ಹಾಕೋರೆ. ಸೊ ನಮ್ಮ ಜರ್ನಿ ಇಲ್ಲಿಂದ ಶುರು ಆಗುತ್ತೆ, ಟ್ರೆಕ್ಕಿಂಗ್ ಜರ್ನಿ. ರೈನ್ ಕೋಟ್ ಎತ್ಕೊಳ್ದಿರೋ ಒಂದು ಸಾಹಸ ಮಾಡೋಣ ಅಂತ ಅನ್ಕೊಂಡ್ವಿ, ಬಟ್ ನಮ್ಮ ಡ್ರೈವರ್ ಅವ್ರು ಬಿಡ್ತಾ ಇಲ್ಲ, ಎತ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ರೈನ್ ಕೋಟ್ ಈ ಟೈಮಲ್ಲಿ ಬಂದ್ರೆ ಕಂಪಲ್ಸರಿ. ಇಲ್ಲಿ ನಮ್ಮ ಮಳೆ ತಡ್ಕೊಬೋದು, ಬಟ್ ಇಲ್ಲಿನ ಚಳಿ, ಮಳೆ ಬಂದ್ಮೇಲೆ ಒದ್ದೆ ಆಗಿರೋ ಬಟ್ಟೆ ಮತ್ತೆ ಗಾಳಿ ಬಂದಾಗ ಅದು ವೆಟ್ಟಾಗುತ್ತೆ ಗೊತ್ತಾ, ಅದನ್ನ ತಡ್ಕೊಳ್ಳೋದು ತುಂಬಾ ಕಷ್ಟ ಆಕ್ಚುಲಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದು ಮೇಲ್ ತನಕ ಹೋಗಿದೆ ಆಕ್ಚುಲಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಕಾಣಿಸ್ತಾ ಇದೆ ದೊಡ್ಡ ತ್ರಿಶೂಲನ. ನೋಡಿ, ಇಲ್ಲಿ ಶ್ರೀದೇವಿ ಮಂಕಾಸುರನ ಸಂಹಾರ ಮಾಡಿ ತ್ರಿಶೂಲನ ಇಲ್ಲಿ ಇಟ್ಟಿದ್ದಾರೆ ಅನ್ನೋ ಒಂದು ಪ್ರತೀತಿ. ತಾಯಿ ಮೂಕಾಂಬಿಕೆ ದೇವಸ್ಥಾನ ಆಶೀರ್ವಾದ ತಗೊಂಡು, ತಾಯಿ ಆಶೀರ್ವಾದ ತಗೊಂಡು ಹಿಂಗೆ ಮುಂದೆ ಟ್ರೆಕ್ಕಿಂಗ್ ಶುರು ಮಾಡೋಣ. ಇದು ನಾವು ನಡ್ಕೊಂಡು ಹೋಗ್ಬೇಕಾಗಿರೋ ದಾರಿ.
ಎಷ್ಟು ಗಂಟೆ ಬರ್ತೀರಾ?
ಹಾ
ಹತ್ತು ಐವತ್ತಾಗಿದೆ.
ನೋಡಿ ಎಂತ ಕ್ವಶನ್ ಕೇಳ್ತಾ ಇದಾರೆ. ಇನ್ನು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿಲ್ಲ ನಾನು, ಫಸ್ಟ್ ಟೈಮು.
ಹಾ, ಹನ್ನೆರಡುವರೆ.
ಎಷ್ಟೊತ್ತು ಬರ್ತೀರ ಅಂತ ಕೇಳ್ತಾ ಇದಾರೆ.
ಇಲ್ಲ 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 ಇಲ್ಲ, ನೀವು ಹೋಗಿ ಗೊತ್ತಾಗುತ್ತೆ.
ತುಂಬಾ ಮೋಸ ಇದು.
ಈಗೇನ್ ಬೇಕಾಯ್ತು ಬೇಡ ನಿಮ್ಗೆ, ನಾನು ಕೈ ಹಿಡ್ಕೊಂಡ್ ಬರಲ್ಲ ಇದನ್ನ.
ಯಾವುದು ವಿಡಿಯೋ ಮಾಡ್ತಾ ಇದೀನಲ್ಲ ನೋಡ್ದ ಎಷ್ಟ್ ಕೆಟ್ಟವ ನೀನು.
ಹಂಗ
ಫ್ರೆಂಡ್ಸ್, ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗಿದೆ. ಎರಡು ಕಿಲೋಮೀಟರ್ ಟ್ರೆಕ್ಕಿಂಗು. ಜೀಪ್ ಅವ್ರಿಗೆ ನಾವು ಟೈಮ್ ಕೊಡ್ಬೇಕು, ಅವ್ರು ಇಷ್ಟೊತ್ತು ಬರ್ತೀರಾ ಅಂತ ಹೇಳಿದ್ದಾರೆ. ಇವಾಗ ಟೈಮ್ ಬಂದು ಟೆನ್ ಫಿಫ್ಟಿ ಒನ್. ಅವ್ರಿಗೆ ಅವ್ರು ನಮಗೆ ಟೈಮ್ ಕೊಟ್ಟಿರೋದು ಟ್ವೆಲ್ ತರ್ಟಿಗೆ ನೀವು ವಾಪಸ್ ಬರ್ಬೇಕು ಅಂತ ಹೇಳಿದ್ದಾರೆ. So will try. ಇಲ್ಲಿ ಭದ್ರಕಾಳಿ ಅಮ್ಮನವರ ಟೆಂಪಲ್ ಇದೆ. ಸ್ಟಾರ್ಟ್ ಮಾಡಿ ಒಂದ ಇಪ್ಪತ್ತು ಹೆಜ್ಜೆ ಇಟ್ರೆ ಈ ದೇವಸ್ಥಾನ. ಹಾಗೆ ತುಂಬಾ ಚೆನ್ನಾಗಿ. ಬೇಡವಾ ಇರ್ಲಿ, ಮಳೆಗಳೇ ಬಂದ್ರೆ ನೀನ್ ತಗೊಂಡ
ಇಲ್ಲ, ಅದಕ್ಕೆ ಅಲ್ಲೇ ಇಸ್ಕೊಂಡ್
ಬೇಡ ಬೇಡ, ಅವ್ರು ಹೇಳಿದ್ದಾರೆ ಅಂದ್ರೆ ಏನೋ ಒಂದಿರುತ್ತೆ.
ಏನಿಲ್ಲ ಅಲ್ಲಿ.
ಓ, ಕಮಂಡಲ ತೀರ್ಥ ಅಂತ ನೋಡಿ ಇಲ್ಲಿ ಕಾಣಿಸುತ್ತೆ ಕಮಂಡಲ ತೀರ್ಥ. ನಮ್ಮ ಕೊಡಚಾದ್ರಿ ಕೊಡಚಾದ್ರಿ ಬೆಟ್ಟದಲ್ಲಿ ಅರವತ್ತ ನಾಲ್ಕು ತೀರ್ಥಗಳ ಉಗಮ ಸ್ಥಾನ ಇದು. ಇದೊಂದು ದೊಡ್ಡ ಕಾಡು. ಅಂದ್ರೆ ನಿಮ್ಗೆ ಎಷ್ಟು ಹಸಿರಾಗಿರುತ್ತೆ ಅಂದ್ರೆ ಅಷ್ಟು ಹಸಿರಾಗಿರುತ್ತೆ. ತುಂಬಾ ಕಷ್ಟಕರವಾದ ಬೆಟ್ಟಗಳೆಲ್ಲ ಇದೆ ಇಲ್ಲಿ. ಈಗೆಲ್ಲ ಟ್ರೆಕ್ಕಿಂಗ್ ಅನ್ನೋದು ಟ್ರೆಂಡಿಂಗ್ ಆಗ್ಬಿಟ್ಟಿದೆ. ಈಗ ಯಾರನ್ನೇ ಕೇಳಿ ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ, ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ ಅಂತಾರೆ. ಇಲ್ಲೊಂದ್ಸಲ ಟ್ರೆಕ್ಕಿಂಗ್ ಬನ್ನಿ, ಸೂಪರ್ ಆಗಿದೆ.
ನಾನು ತುಂಬಾ ದಿನದಿಂದ ಅನ್ಕೊಂತಿದ್ದೆ ಬರ್ಬೇಕು ಬರ್ಬೇಕಂತ, ಬರಕ್ಕಾಗಿರ್ಲಿಲ್ಲ. ಇವತ್ತು ಟೈಮ್ ಬಂದಿದೆ. ಇವಾಗ ನಾವು ಹೋಗ್ತಿರೋದು ಶಂಕರಾಚಾರ್ಯ ಅವರ ಪೀಠಕ್ಕೆ. ಇನ್ನು ತುಂಬಾ ಜನ ಬಂದಿದ್ದಾರೆ. ಮಳೆ ಸ್ಟಾರ್ಟ್ ಆಯ್ತು, ಗ್ರಿಜ್ಲಿಂಗ್ ಗ್ರಿಜ್ಲಿಂಗ್ ಸ್ಟಾರ್ಟ್ ಆಗಿದೆ. ಎಷ್ಟಕ್ಕೆ ಸುಸ್ತಾಗುತ್ತೆ ಅವರು?
ವಯಸ್ಸಾದ್ರೆ
ಯಾರಿಗೆ
ಹಾಕೊಳ್ತೀರಾ?
ಸೌಂಡ್ ಸೌಂಡ್ ಕೊಡಿ. ಗರ್ಲ್ಸ್ ತುಂಬಾ ಸೌಂಡ್ ಅಲ್ಲಿದ್ದಾರೆ, ಹುಡುಗಿರೆಲ್ಲ ಫುಲ್ ಜೋಶಲ್ಲಿದ್ದಾರೆ. ತಿಂಡಿ ಮಾಡಿದ್ರ? ಯಾಕೆ? ಅಯ್ಯಯ್ಯೋ, ಎಂತ ಕಾಲೇಜಾ? ಕಾಲೇಜ್ ಸೂಪರ್. ಏನ್ ಓದ್ತಾ ಇದೀರಾ? ನರ್ಸಿಂಗ್. ಯಾವ ಊರು? ಬಿಜಾಪುರ. ಒಳ್ಳೆ ಊರು, ಬೆಂಗಳೂರು. ಬಿಜಾಪುರ. ನಿಮ್ ಬಿಜಾಪುರದಲ್ಲಿ ತುಂಬಾ ಜಾಗಗಳಿದೆ ನೋಡೋದಲ್ಲ, ಬರ್ಬೇಕಾ? ಎಲ್ಲ ಜಾಗ ನೀವೇ ತೋರಿಸ್ತೀರಾ? ಖಂಡಿತ. ಬಿಜಾಪುರದವ್ರು ಒಳ್ಳೆಯವರು ಅಂತ ಕೇಳಿದ್ದೆ, ಬಟ್ ಇಷ್ಟೊಳ್ಳೆಯವರು ಅಂತ ಗೊತ್ತಿರ್ಲಿಲ್ಲ. Say hi. Hi friends, ಎಲ್ಲರಿಗೂ ಹಾಯ್. ನಮ್ಮ ಬಿಜಾಪುರದ ಕಾಲೇಜಲ್ಲಿ ಓದ್ತಾರ, ನರ್ಸಿಂಗ್ ಕಾಲೇಜಲ್ಲಿ ಓದ್ತಾರ, ಎಲ್ಲರೂ ಇವತ್ತು ಟ್ರೆಕ್ಕಿಂಗ್ ಬಂದಿದ್ದಾರೆ. ಸೊ ಕಾಡಿಗೆಲ್ಲ ಅವ್ರದೇ ಹಬ್ಬ ಜೋರಾಗಿದೆ.
ಬಿಜಾಪುರದ ಕಾಟ್ ಸರ್.
ಬಿಜಾಪುರದೇ ಕಾಡಂತೆ.
ಬಿಜಾಪುರ್ ನಾ ಬಿಜಾಪುರ್ ಜನ ಸರ್ ನಾವು.
ಆ ಬಿಜಾಪುರ ಹೇಳಿದ್ರು
ಬಿಜಾಪುರ್. ಬೆಲ್ಲಚ್ಚ ಬೆಲ್ಲಚ್ಚ.
ಬೆಲ್ಲಚ್ಚ.
I love Bijapur.
Oh, we love also Bijapur, we love Karnataka.
ಎಲ್ಲಾರು ಅಣ್ಣ ಸಬ್ಸ್ಕ್ರೈಬ್ ಮಾಡ್ರಿ,
Subscribe ಮಾಡಿ, ಹಂಗೆ ಫಾಲೋ ಮಾಡಿ, ಖಂಡಿತವಾಗ್ಲು ಎಲ್ಲ ಮಾಡ್ತಾರೆ.
ಫಾಲೋ ಸಬ್ಸ್ಕ್ರೈಬ್ ಎಲ್ಲ ಮಾಡಿ.
ಕಮಾನ್ ಮ್ಯಾನ್, ನೋಡಲ್ಲಿ ಹೆಣ್ಮಕ್ಳೆಲ್ಲ ಎಷ್ಟು ಬೇಗ ಬೇಗ ಬರ್ತಾ ಇದಾರೆ ಬಿಜಾಪುರದವರು.
ಹಾ ಹಾ ಬನ್ನಿ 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 ಬಿಜಾಪುರ್
ಬಿಜಾಪುರದವರು, ಬೆಂಗಳೂರವರು
ಬಿಜಾಪುರ ಬಿಜಾಪುರ್.
ತಪ್ಪು. ನಾವು ಬಿಜಾಪುರ ಬೆಂಗಳೂರು ಅನ್ನಂಗಿಲ್ಲ, ಎಲ್ಲರೂ ಕರ್ನಾಟಕ ಕರ್ನಾಟಕ ಅಷ್ಟೇ.
ಪೀಕಿಗೆ ಬಂದ್ರೆ ಗುರು ನಮ್ಮನ್ ಬಿಟ್ರೆ ಬೇರೆ ಯಾರು ಕಾಣ್ತಾ ಇಲ್ಲ. ಮಂಜಂಗಿದೆ.
ನೀನು ಬಾ ಒಳಗೆ.
ಎಲ್ಲರೂ ಹುಡುಗರು.
ಇವನು ಚುಂಟು ಅಂತ, ನಾನು ಶ್ರೀಧರ್ ಅಂತ. ಹಿಂದೆ ಬರೋ
ಪರಿಚಯ ಮಾಡ್ಕೊಳ್ಳಿ, ಎಲ್ಲ ಪರಿಚಯ ಮಾಡ್ಕೊಳ್ಳಿ, ನಿಮ್ ನಿಮ್ ಪರಿಚಯ ಮಾಡ್ಕೊಳ್ಳಿ.
ಇವನು ಸಾಯಿಲ್ ಅಂತ.
ಹಾ, ಓಕೆ
ಇವರು ನಮ್ ಸರ.
ಸರ್, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ಸರ್. ನೋಡಿ ಇವರು
ನಮ್ಮ ಹೆಮ್ಮೆ
ಇವ್ರು ಸರ್, ಇವ್ರು ಬಿಜಾಪುರದಲ್ಲಿ ಸರ್ ಅಂತೆ. ಇವರ ಸ್ಟೂಡೆಂಟ್ ಗಿಂತ ಚಿಕ್ಕದಾಗವ್ರೆ, ಅದಕ್ಕೆ ಸ್ಟೂಡೆಂಟ್ಸ್ ಇಷ್ಟು ಎಂಜಾಯ್ ಮಾಡ್ತಾರೆ. ಸರ್ ಸರ್ ಅಂದ್ರೆ ಹಿಂಗೆ ಸ್ಮಾರ್ಟ್ ಆಗಿರ್ಬೇಕು. ಸರಿ ನೋಡಿ ಎಷ್ಟು ಪೀಕ್ ಇದೆ. ತಮ್ಮಡು
ಹಾ ಬ್ರೋ.
ಇಲ್ಲ ಇಲ್ಲ, ಗರ್ಲ್ಸ್ ಎಲ್ಲ ಆಲ್ my friends. ಮಗ ತಮ್ಮ ಫ್ರೆಂಡ್ಸ್, ಫುಲ್ ಮಳೆ ಸ್ಟಾರ್ಟ್ ಆಗೋಯ್ತು. ತಮ್ಮ ಲೋ ಲೋ ಮಳೆ ಬರ್ತಾ ಇದೆ ಕಣ. ಏಯ್ ನನ್ ಮಗನೇ, ನೀನ್ ಮಾತ್ರ ಎಲ್ಲ ಹಾಕೊಂಡ್ಬಿಟ್ಟು ನಮ್ಗೆ ನೆನೆಸ್ತಾ ಇದೀಯ ಅಲ್ಲಿ. ಬಾ ಬೇಗ ಬಾ, ಬೇಗ ಬಾ. ಏಯ್ ಮಳೆ ಬರೋ ನೆಂದೋಗ್ಬಿಡ್ತೀನಿ ಬರ. ಲೋ ನೆಂದೇ ಹೋದೆ ಕಣ ನಾನು. ಲೋ ಬಾರ ಬೇಗ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಎಷ್ಟು ಹೊಟ್ಟೆವ್ರಿ ನೋಡಿ. ಇವನ್ ಮಾತ್ರ ಜಾಕೆಟ್ ಹಾಕೊಂಡು, ನಮ್ಗೆ ಜಾಕೆಟ್ ಇಲ್ದಿರ
ನನಗಂತೂ ಫುಲ್ ನಾವ್ ಅದಕ್ಕೆ ಹಿಂಗ್ ಮಾಡಿ.
ಮಾತ್ರ ಇದ್ರದ್ದು ಉಲ್ಟಾ ಹಾಕ್ಬಿಟ್ಟಿದೀನಿ ನೋಡಿ.
ಓ
ಸೊ ಸೀದಾ ಮಾಡ್ಬೇಕು ಇವಾಗ. ಫ್ರೆಂಡ್ಸ್ ಮಳೆ ಬಂತು, ಅದಕ್ಕೆ ಜಾಕೆಟ್ ಹಾಕೊಂಡ್ವಿ. ಜಾಕೆಟ್ ಹಾಕೊಂಡಿದ ತಕ್ಷಣ ಮಳೆ ನಿಂತೋಯ್ತು. ಸೊ ಲೈಟಾಗಿ ಪೀಕ್ ಕಾಣಿಸ್ತಾ ಇದೆ. ಓ ಮೈ ಗಾಡ್, ನೋಡಿ ಫ್ರೆಂಡ್ಸ್ ಲೈಟಾಗಿ ನೋಡಿ ಪೀಕ್ ಯಾವ ತರ ಕಾಣಿಸ್ತದೆ. Super location. <laughs> ಅಲ್ಲಿ ಮುಂದೆ ಇದ್ದಾರೆ ಸ್ಟ್ರಾಂಗ್ ಹೆಣ್ಮಕ್ಳು.
ಏಯ್ ಪ್ರೈಸ್ ಮಾಡೋಣ ಇವಾಗ. ಬೇರೆ
ಹಾ, ಎಲ್ಲರೂ ಫೋಟೋ ಶೂಟ್ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಚೆನ್ನಾಗಿದೆ ಒಂಥರ, ಮಳೆಯಲ್ಲಿ ನೆನ್ಕೊಂಡು ಟ್ರೆಕ್ಕಿಂಗ್ ಮಾಡೋದೊಂದು ಮಜಾ.
ಭಾಳ ಚಲೋ experience bro.
Thank you. ಹಾ, ಇವಾಗ ಆಕ್ಚುಲಿ ನೋಡಿ, ಹೆಣ್ಮಕ್ಳು ನಮ್ಗಿಂತ ಮುಂದೆ ಹೋಗ್ತಾ ಇದಾರೆ. ಓ ಮೈ ಗಾಡ್, ಇದು ಪೀಕು. ಇಲ್ಲಿ ನೋಡಿದ್ರು, ಹಿಂಗ್ ಸೈಡಲ್ಲಿ ನಡ್ಕೊಂಡು ಹೋಗ್ಬೇಕು.
ನೋಡ್ಕೊಂಡು ಹೋಗಿ ಬ್ರೋ.
ವಿಡಿಯೋ ಮಾಡ್ತಾ ಇದೀನಿ ಅಂತ ನೋಡ್ತಿದ್ದೆ ಹೋಗೋಕ್ಕೂ ಆಗಲ್ಲ, ಸ್ಲಿಪ್ ಆದ್ರೆ ಮಾತಾಡ. ನೋಡಿ ನೋಡಿ,
ನಾನು ನೋಡ್ಕೊಂಡು ಹೋಗಿ ಅಣ್ಣ.
ನನ್ನ ಕಾಪ ನನ್ನನ್ನು ಕಾಪಾಡಕ್ ನನ್ನ ಫ್ರೆಂಡ್ಸ್ ಇದಾರೆ ಇಲ್ಲಿ. ನಿಮ್ಮ ನನ್ ಮುಂದೆ ಇದಾರೆ ಫ್ರೆಂಡ್ಸ್ ಅಲ್ವಾ?
ನೀವಿದ್ದೀರಲ್ಲ.
ಹಾ ನೋಡಿ ಫ್ರೆಂಡ್ಸ್, ಯಾವಾಗ್ಲೂ ಗಂಡ್ ಮಕ್ಳ ಹೆಣ್ಮಕ್ಳನ್ನ ಕಾಪಾಡ್ಬೇಕಂತೆ, ಹೆಣ್ಣು ಮಕ್ಳು ಗಂಡ್ ಮಕ್ಳನ್ನ ಕಾಪಾಡಲ್ಲ ಅಂತ ಹೇಳ್ತಿದ್ದಾರೆ. ನೀವು ಕಾಲೇಜ್ ಹೋಗ್ತಾನೆ ರೂಲ್ಸ್ ನ ಬ್ರೇಕ್ ಮಾಡೋದೇ ನಿಮ್ ಧ್ಯೇಯ ಆಗಿರ್ಬೇಕು.
ಹಂಗ ಹೋಗ್ಬೋದಲ್ಲ?
ಹಿಂಗೆ ಇವರೆಲ್ಲ ಹೆಂಗ್ ಹೋಗ್ತಿದಾರೆ ಪಕ್ಕನಾಗಿದೆ. ಮ್ಯಾಚಿಂಗ್ ಮ್ಯಾಚಿಂಗ್ ಕ್ಯಾಪ್ ಕೊಡು. ಎಲ್ಲೋ ಎಲ್ಲೋ ನೋಡಿಲ್ಲ, ಮ್ಯಾಚಿಂಗ್ ಮ್ಯಾಚಿಂಗ್.
ಹೇ ಬ್ರೋ, ಹೇಗಿದೆ ಟ್ರಕ್ಕು?
ಸೂಪರ್ ಆಗಿದೆ.
ಹಾ, ಹೇಗಿದೆ ಈ water fall actually?
Water fall super.
ನೋಡಿ friends, this is Kodachadri trek, next level ಇದೆ. ಯಾರು ಮನೇಲಿ ಕೂತಿರೋರು ನೋಡಿದ್ರೆ ಬರಬೇಕು ಅಂತ ಅನ್ಸುತ್ತೆ. ಅನ್ಸೋದು ಮುಖ್ಯ ಅಲ್ಲ, ಬರೋದು ಮುಖ್ಯ. ಹಾಂ, ಬ್ಯಾಗ್ ಪ್ಯಾಕ್ ಮಾಡಿ.
ಫ್ರೆಂಡ್ಸ್, ಫೈನಲಿ ಪೀಕಿಗೆ ಬಂದಿದ್ದೀವಿ. ಶಂಕರಾಚಾರ್ಯರ ಒಂದು ತಪೋವನ ನೋಡಿ, ಫುಲ್ಲು ಫಾಗು. ಮೇಲ್ಗಡೆ ಮಳೆ. ಏನ್ ಗುರು ಇಷ್ಟೊಂದು ಗಾಳಿ ನೋಡ್ರಿ, ಎಷ್ಟು ಗಾಳಿ ಇದೆ. ಟೋಪಿ ಎಲ್ಲ ಹಾರೋಗ್ತಾ ಇದೆ. ನಾನು ಹಾರೋಗೋದೊಂದು ಬಾಕಿ, ಬಟ್ ನಾನು ಹಾರಲ್ಲ. Kodachadri trekking finish.
ಸ್ನೇಹಿತರೆ, ಇದು ಶಂಕರಾಚಾರ್ಯರ ಪೀಠ ಅಂತ ನಮಗೆಲ್ಲ ಗೊತ್ತು. ಆದ್ರೆ ಈ ಜಾಗಕ್ಕೆ ವಿಶೇಷತೆ ಮತ್ತೊಂದಿದೆ. ಅದು ಏನಪ್ಪಾ ಅಂದ್ರೆ, ಶಂಕರಾಚಾರ್ಯರ ಭಕ್ತಿಗೆ ಮೆಚ್ಚಿ ತಾಯಿ ಮೂಕಾಂಬಿಕೆ ದೇವಿ ಭೂಲೋಕಕ್ಕೆ ಮೊದಲು ಹೆಜ್ಜೆ ಇಟ್ಟ ಜಾಗ ಇದು. ಈಗ ನೋಡಿ, ನಾವು ಹೋಗ್ತಾ ಇರೋ ಜಾಗ ಏನಪ್ಪಾ ಅಂದ್ರೆ, ಇದು ಚಿತ್ರಮೂಲ ಅಂತ ಇದೆ, ಅದಕ್ಕೆ ಹೋಗೋ ಜಾಗ ಇದು. ಈ ಚಿತ್ರಮೂಲ ಅಂತ ಏನಿದೆ, ಇಲ್ಲಿ ಶಂಕರಾಚಾರ್ಯರು ಕೂತು ತಪಸ್ಸು ಮಾಡಿದಂತ ಜಾಗ. ಬಟ್ ಇವಾಗ ಇಲ್ಲಿ ಹೋಗಕ್ಕೆ ಜನಗಳಿಗೆ ಯಾರಿಗೂ ಬಿಡ್ತಾ ಇಲ್ಲ. ಬಟ್ ಮೊದ್ಲೆಲ್ಲ ಜನ ಹೋಗಿದ್ದಾರೆ, ಚಿತ್ರಮೂಲ ನೋಡಿದರೆ, ಕೂತು ಜಪಾನು ಮಾಡಿದ್ದಾರೆ. ಇದನ್ನೆಲ್ಲ ನೋಡ್ಕೊಂಡು ನಾವು ವಾಪಸ್ ಹೋಗ್ಬೇಕಾದ್ರೆ ನಮಗ್ ಗೊತ್ತಾಗಿದ್ದು ಒಂದು ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ಕೇರಳದವರು ಜಾಸ್ತಿ ಬರ್ತಾರೆ. ಕೇರಳದವ್ರಿಗೆ ಕೊಲ್ಲೂರು ಮೂಕಾಂಬಿಕೆ ಒಂದು ಮನೆ ದೇವರು. ಆ ತರ ಬರ್ಬೇಕಾದ್ರೆ ಒಂದು ಫ್ಯಾಮಿಲಿ ಬಂದಾಗ ನೋಡಿ, ಈ ಪುಟಾಣಿ ಹುಡುಗಿ ಆ ಚಳಿಲಿ ಅಷ್ಟೊಂದು ಮಳೆಯಲ್ಲಿ ನಾವು ಬರೋದಕ್ಕೆ ಒದ್ದಾಡ್ತಾ ಇದೀವಿ ಗುರು, ಮಳೆ ಚಳಿ ಅಂತ ನಡಗ್ ನಡಗ್ತಾ ಇದೀವಿ. ಅಂತದ್ರಲ್ಲಿ ಪುಟಾಣಿ ಹುಡುಗಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು.
Hi hi, what's your name? Wow, very nice name. Thank you. Very good.
ಇವರ ಚಾನಲ್ ಇದು.
ಏರುವುದು ಕಷ್ಟ, ಮೇಲೆ ಏರುವುದು ಕಷ್ಟ, ಕೆಳಗೆ ಇಳಿಯುವುದು ಕಷ್ಟ, ಎಲ್ಲ ಎಲ್ಲವೂ ಕಷ್ಟ.
ರಾಜ್ಕುಮಾರ್ ಯಾವ್ದೋ ಒಂದು ಡೈಲಾಗ್ ಹೊಡಿಬೇಕಣ್ಣ ನೀನು.
ಓ ಮೈ ಗಾಡ್ ಅನ್ಬೇಕು ಒಳ್ಳೆ. ಅಯ್ಯೋ ಕಾಡು.
ಓಕೆ, ಪೆವಿಲಿಯನ್ ಆಫ್ ರೋಡ್ ಮುಗಿಸ್ಕೊಂಡು ಮತ್ತೆ ರೂಮ್ ಕಡೆಗೆ ಪಯಣ. ಅಲ್ಲಿಂದ ಮತ್ತೆ ಇನ್ನೊಂದ್ ಕಡೆ ಹೋಗ್ಬೇಕು, ಅದು ಬೈಕ್ ರೈಡು. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಕೊಡಚಾದ್ರಿ ಪೀಕ್ ಹೋಗಿ ಬಂದಿದ್ವಿ. ನೋಡಿ ಮಳೆ ಹೇಗ್ ಬರ್ತಾ ಇದೆ, ಮೇಲೂ ಮಳೆ, ಕೆಳಗೂ ಮಳೆ, ಎಲ್ಲೆಲ್ಲೂ ಮಳೆ. ಫಾಸ್ಟ್ ಅಂಡ್ ಫ್ಯೂರಿಯಸ್ ಸ್ಟಾರ್ಟ್ ಆಯ್ತು ಸತೀಶ್ ಅವ್ರ ಕಡೆಯಿಂದ. ಖುಷಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾರ್ಮಲ್ ರೋಡಲ್ಲೂ ಕಂಬಿ ಇಟ್ಕೊಂಡಿದೀವಿ. ಇಲ್ಲಿ ನೋಡಿ ಇವ್ರ ಖುಷಿ ನೋಡಿ. ಆಫ್ ರೋಡ್ ಅಲ್ಲಿ ಬಂದು ಆರ್ ರೋಡ್ ಸಿಕ್ಬಿಟ್ರೆ ಈಗ ಬರಡು ಭೂಮಿಲಿ ನೀರ್ ಸಿಕ್ಕಿದ್ರೆ ಹೆಂಗಿರುತ್ತೆ ಹಂಗಿದೆ ಅವ್ರ ಖುಷಿ. ನೋಡಿ ಹುಡುಗರ ಕತೆ ನೋಡಿ, ಇವನ್ ಪಾಡ್ ನೋಡಿ, ನೋಡಿ ಆಂಟೋನಿ ಪಾಡ್ ಹೆಂಗಿದೆ ನೋಡಿ, ಇವನ್ ನೋಡಿ.